ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗದ ಕೋಟೆಯಲ್ಲಿದ್ದೀವಿ. ಇವರು ನೋಡ್ತಿದ್ದೀರಲ್ಲ, ಯಾರನ್ನ ಗೊತ್ತಾಗಿ ಆಗಿರಬೇಕು. ದುರ್ಗದ ಐಕಾನ್, ಚಿತ್ರದುರ್ಗ ಐಕಾನ್ ಅಂದರೆ ಕೋತಿರಾಜ್ ಅವರು ಈಗ ಮೇಲ್ಗಡೆ ಹತ್ತಲಿಕ್ಕೆ ಎಲ್ಲ ತಯಾರಿ ಮಾಡ್ತಿದ್ದಾರೆ. ಈಗ ಮೇಲೆ ಹತ್ತೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಓಕೆ.
ಮಾಡಿಲ್ಲ. ಈ ಗೋಡೆಗೂ ನನಗೂ ಕಾಂಪಿಟೇಷನ್, ಆ ಬಂಡೆಗೂ ನನಗೂ ಕಾಂಪಿಟೇಷನ್, ಆ ಥರ ಅದಕ್ಕೆ ಆ ಥರ ಚಾಲೆಂಜ್ ಮಾಡಿ ಹಾಕ್ತೀನಿ. ಸರಿ, ಇವಾಗ ಒಂದ್ಸರಿ ಹತ್ತಿ ತೋರಿಸ್ತೀನಿ, ನೋಡಿ, ಎಂಜಾಯ್ ಮಾಡಿ, ಎಂಕರೇಜ್ ಮಾಡಿ. ನನ್ನ ಹೆಸರು ಜ್ಯೋತಿರಾಜ್ ಅಲಿಯಾಸ್ ಕೋತಿರಾಜ್. ನಾನೊಬ್ಬ ಬಂಡೆ ಹತ್ತುವ ಸಾಹಸ ಕ್ರೀಡಾಪಟು. ಭಾನುವಾರ ಡೆಮೋ ಮಾಡ್ತೀನಿ, ನೋಡಿ, ಎಂಜಾಯ್ ಮಾಡಿ. ಎಲ್ಲ ಮುರಿದೋಯ್ತೆ, ಮನಸ್ಸು ಮುರ್ಕೊಂಡಿಲ್ಲ ಅಷ್ಟೇ. 11 ಆಪರೇಷನ್, 4 ರಾಡು, 29 ಫ್ರ್ಯಾಕ್ಚರ್. ನಂಗೆ ಮಕ್ಕಳೇ 35 ಜನ ಮಕ್ಕಳು ಅದು ಎಲ್ಲ ಹಂಗೆ. ಅಷ್ಟೇ, ಇನ್ನೇನು ಅಂಥದ್ದೇನಿಲ್ಲ. ಮಕ್ಕಳಿಗೆಲ್ಲ ಸ್ಕೂಲ್ಗೆಲ್ಲ ಕಳಿಸ್ಬೇಡಿ, ಫಸ್ಟ್ ಈಜು ಕಲಿಸಿ. ಒಂದು ವರ್ಷಕ್ಕೆ 100 ಮಕ್ಕಳು ಡೆಡ್ ಬಾಡಿ ತೆಗಿತೀನಿ ನೀರಲ್ಲಿ ನಾನು. ದಯವಿಟ್ಟು ಮಕ್ಕಳಿಗೆ ಜೀವ ಉಳಿಸೋದು ಹೇಳ್ಕೊಡಿ, ಆಮೇಲೆ ಜೀವನ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಇರಲಿ, ಫಸ್ಟ್ ಕನ್ನಡಿಗರಾಗಿ ಬದುಕಿ, ಭಾಷೆ ಉಳಿಸ್ಕೊಳ್ಳುವ. ಅಳಿಸಿ ಹೋಗೋ ಲಿಸ್ಟಲ್ಲಿ ಕನ್ನಡನೂ ಇದೆ. ಅದರಲ್ಲೂ ಒಂದು ಬೇರೆ ಭಾಷೆನ ದ್ವೇಷಿಸಿ ಅಂತೆಲ್ಲ ಹೇಳ್ತಿಲ್ಲ. ಈ ಇಂಗ್ಲೀಷ್ ಎಲ್ಲ ನಾಗರಿಕತೆ ಇಲ್ದಿರೋ ಲ್ಯಾಂಗ್ವೇಜ್ನ ಫಾಲೋ ಮಾಡ್ತೀರಲ್ಲ, ಫಾಲೋ ಮಾಡಬೇಡಿ, ತಿಳ್ಕೊಳ್ಳಿ ಸಾಕು. ಫಾಲೋ ಮಾಡೋಕೆ ನಮ್ಮ ಕನ್ನಡವೇ ಸರಿ. ಸರಿ. ಈ ಸರ್ರು ಮೇಡಮು ಇದೆಲ್ಲ ತುಂಬ ಚೀಪ್ ಲ್ಯಾಂಗ್ವೇಜ್ಗಳು. ಸರ್ ಅಂದರೆ ಗುಲಾಮ, ನನ್ನ ಕೆಳಗಡೆ ನೀನು ಅನ್ನೋದು ರೆಸ್ಪೆಕ್ಟ್ ಅಲ್ಲ ಅದು. ಇಲ್ಲಿ ಬರ್ರಿ ಹೋಗ್ರಿ ಅಂತ ಕರೀರಿ, ಬರಲ್ಲ. ಹಂಗಾಗಿ 5,500 ಇತಿಹಾಸ ಕನ್ನಡಕ್ಕೆ ಇದೆ. ವರ್ಲ್ಡಲ್ಲಿ 4ನೇ ಸ್ಥಾನದಲ್ಲಿದ್ದ ಕನ್ನಡ 47ನೇ ಸ್ಥಾನಕ್ಕೆ ಹೋಗಿ ನಿಂತತೆ. ಭಾಷೆ ಬಿಟ್ಕೊಡ್ಬೇಡಿ. ಸೌತ್ ಇಂಡಿಯಾದಲ್ಲಿ ಎಲ್ಲರನ್ನೂ welcome ಮಾಡ್ತೀವಿ, ನಮ್ಮನ್ನ ಯಾರು welcome ಮಾಡ್ತಿಲ್ಲ. ನನಗೆ ಬೇರೆ ಭಾಷೆ ಬರುತ್ತೆ ಅಂತ ಹೇಳೋದಕ್ಕಿಂತ ಬಿಟ್ಕೊಡಲ್ಲ ಅನ್ನೋ ಒಂದು ಆಸೆ, ರಿಕ್ವೆಸ್ಟ್ ನಂದು. ಜೈ ಕನ್ನಡ ಅಂತ.
ಜೈ ಆಂಜನೇಯ.
ಜೈ ಆಂಜನೇಯ. ಮದುವೆ ಆಗಿಲ್ಲ, ನಿಯತ್ತಾಗದೀನಿ, ಕರೆಕ್ಟಾಗಿ ಅದೀನಿ, ಸೇವೆ ಮಾಡೋ ಅಂತ ಮನೋಭಾವನೆಯಲ್ಲಿ ಅದೀನಿ, ಕರೆಕ್ಟಾಗಿ ಅದೀನಿ ಅಂತ ತೋರ್ಸಕ್ಕೆ ನಾನು ಆಂಜನೇಯನ ಕೂಗ್ತೀನಿ. ಜೈ ಶ್ರೀರಾಮ್ ಅಂದ್ರೆ ನನಗೆ ಮದುವೆ ಆಯ್ತೆ, ನಾನು ಯಾವೇನೂ ಕಣ್ಣೆತ್ತಿ ನೋಡಲ್ಲ ಅನ್ನೋನು ಜೈ ಶ್ರೀರಾಮ್ ಅನ್ಬೇಕು. ಆ ಸ್ಥಾನ ಇದ್ರೆ ಕೂಗ್ಬೇಕು. ಅದು ಸುಮ್ ಸುಮ್ಮನೆ ಜಾತಿಗೆ ಹಿಂದೂ ಮುಂದು ಇದೆಲ್ಲ ಕೂಗ್ಬೇಡಿ. ಹೆಣ್ಮಕ್ಳು ಕೂಗೋದಿಲ್ಲ. ಹೆಣ್ಮಕ್ಳಿಗೆ ಶ್ರೀರಾಮ ಅಂತ ಹೆಸರು ಕೊಟ್ಟದಕ್ಕೆ ಮುಕ್ಕಾಲು ಭಾಗ ಹೆಣ್ಮಕ್ಳೇ, ಅವರೇ ಸಾಕ್ಷಿ. ಅವ್ರು ಕರೆಕ್ಟ್ ಆಗಿದ್ದಕ್ಕೆ ಶ್ರೀರಾಮನಿಗೆ ಹೆಸರು ಬಂದ ಸೀತೆ ಇಲ್ಲ, ಇಲ್ಲಾಂದ್ರೆ ಬರ್ತದಿಲ್ಲ. ಹಾಗಾಗಿ ಜೈ ಶ್ರೀರಾಮ್ ಅಂದ್ರೆ ನನಗೆ ಮದುವೆ ಆಯ್ತು ಅಂತ ನಾವೇ ಹೇಳ್ಕೊಂಡಂಗ, ನಾನು ಯಾರನ್ನೂ ನೋಡಲ್ಲ ಅಂತ ಒಂದು ಎಚ್ಚರಿಕೆ ಅದು. ಜೈ ಶ್ರೀರಾಮ್. ನನಗೆ ಇನ್ನೂ ಹೇಳಕ್ ಚಾನ್ಸ್ ಇಲ್ಲ. ಜೈ ಆಂಜನೇಯ.
ನೋಡ್ಬೇಕು ಸುಮ್ಮನೆ.
ಏನ್ ಮಾಡೋದು, ನಾ ಪ್ರಪಂಚ ತಿರುಗ್ತೀನಲ್ಲ, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ನೋದಕ್ಕಿಂತ ಪುರಾಣ, ಬೈಬಲ್, ಭಗವದ್ಗೀತೆ ಮೂರು ದೇವ್ರ ಹತ್ರ ಹೇಗೆ ಹೋಗೋದಂತಾನೆ ಹೇಳೋದು. ಓದಕ್ಕಲ್ಲ ಇರೋದು, ಫಾಲೋ ಮಾಡೋಕ್ಕದು ಇರೋದು. ಈಗ ಯಾರು ಫಾಲೋ ಮಾಡ್ತಾರೆ? ಎಲ್ಲ ಸ್ವಿಮ್ಮಿಂಗ್ ಕಲಿಬೇಕು. ಹೆಣ್ಣು ಹುಡುಗರು ಜೀನ್ಸ್ನ ಅವಾಯ್ಡ್ ಮಾಡಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಸತ್ಯಮ್ಮ, ಹಾಕೋದು ಬಿಡೋದು ನಿಮ್ ನಿಮ್ ಇಷ್ಟ. ಚಿಕ್ಕ ಮಕ್ಕಳಿಗೆ 17-18 ವರ್ಷ ತನಕ ಹೆಣ್ಣು ಗಂಡು ಇಬ್ಬರು ಜೀನ್ಸ್ ಹಾಕಿದ್ರೆ ಕಾಲ್ ಸ್ಟ್ರೆಂತ್ ಹೋಗ್ಬಿಡುತ್ತೆ, ಫಿಸಿಕಲ್ ಹೋಗ್ಬಿಡುತ್ತೆ, ತುಂಬಾ ಬೇಸ್ ಮಟ್ಟ ವೀಕ್ ಆಗಿರುತ್ತೆ. ಕೈಗೆ ಬಂದ್ರಂತ ಹೆಣ್ಣು ಹುಡುಗಿ ಏನಾದ್ರು ಜೀನ್ಸ್ ಪ್ಯಾಂಟ್ ಹಾಕ್ತಂದ್ರೆ ಆ ತಿಂಗಳು ಹೊಟ್ಟೆ ನೋವು ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಹೆಣ್ಮಕ್ಳು ಹೊಟ್ಟೆ ಬೆಂಕಿ ಒಲೆ ಇದ್ದಂಗೆ. ಹಾಗಾಗಿ ಅದು ಗಾಳಿಗೆ ಬಿಟ್ರೆ ಸ್ವಲ್ಪ ತಂಪಾಗುತ್ತೆ, ಇಲ್ಲ ಉಷ್ಣಾಂಶ ಜಾಸ್ತಿ ಆಗಿ ಆ ತಿಂಗಳು ಹೊಟ್ಟೆ ನೋವು ಜಾಸ್ತಿ. ನಾನು ಮೆಡಿಕಲ್ ಮಾಡಿರೋನು. ಏನೋ ನಮ್ಮ ಅಕ್ಕ ತಂಗಿಯರಿಗೆ ತಿಳಿಸೋದು ನನ್ನ ಕರ್ತವ್ಯ. ನಿಮ್ಮ ಅಪ್ಪ ಅಮ್ಮಗೆ ನಾನು ಮಗನೇ, ನನ್ನ ಹತ್ರ ಜಾಸ್ತಿ ಬರಲ್ಲ, ನಾನು ಮಗನೇ, ತಿಳಿಸ್ತಾ ಅದನ್ನ ಅಷ್ಟೇ. ಫಾಲೋ ಮಾಡೋದು ಬಿಡೋದು ನಿಮ್ಮ ಇಷ್ಟ. ಏನಾದ್ರು ತಪ್ಪು ಮಾತಾಡಿದ್ರೆ ಸಾರಿ ಸಾರಿ.
ರಾಮನ್ ಬಿಟ್ಬಿಟ್ರಿ.
ಎಷ್ಟು ಸೆಕೆಂಡ್ ಹತ್ಬೇಕು? ಇಲ್ಲ, ನಿಮ್ ಚಾನ್ಸ್, ನಿಮ್ ಖುಷಿ.
ನಿಮ್ಮ ಇಷ್ಟ, ನಿಮ್ಮ ಇಷ್ಟ.
50 ಸೆಕೆಂಡ್ ಹತ್ತಿದ್ರೆ ಹ್ಯಾಪಿನಾ? ಕೋತಿ ತರ ಹತ್ಬಿಡ್ಲಾ? ಅಲ್ವಾ, ಕೋತಿ ತರನೇ ಹತ್ಬಿಡ್ಲಾ? ಗುಡಿಯಲ್ಲಿರೋದು ಕಲ್ಲು ಕಲ್ಲು ಅಂತಾರೆ. ಈ ಕಲ್ಲು ನಾನು ಕೇಳಿದೆಲ್ಲ ಕೊಡುತ್ತೆ. ಹಿರಿಯರು ಸುಮ್ ಸುಮ್ಮನೆ ಹೇಳಲ್ಲ, ಕಲ್ಲು ಪೂಜೆ ಮಾಡಿ.
ಏನ್ ಬೇಕು
ಅಣ್ಣ, ಮಂಗಳೂರಲ್ಲಿ ನನಗೆ SKS ಹತ್ತಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ, ಕೊಡ್ಸಿ ಅಣ್ಣ. ಅವ್ರವ್ರ ಇಷ್ಟ.